Salumarada thimmakka ಅಜ್ಜಿ ಅವರಿಗೆ ಏನು ಸರ್ಕಾರ ನೀಡುವಂಥ ವೆಹಿಕಲ್ನ ಅವರೇ ದುರುಪಯೋಗ ಪಡಿಸ್ಕೊಂಡಿದ್ದಾರಂತ ರಾಜ್ಯ ಮಟ್ಟದ ತುಂಬ ನ್ಯೂಸ್ ಆಗಿದೆ, ಆಯ್ತಾ? ಅಂಥದ್ನ ಪರಿಗಣನೆ ಮಾಡ್ದಲೆ ಅಂದ್ರೆ ಸಿಟಿ ಒಳಗಡೆ ಎಲ್ಲ ಬಂದು ಸೈರನ್ ಹಾಕೋದು, ಗೊತ್ತಿರ ಅವ್ರು ಕೂತಿರಲ್ಲ, ಅಜ್ಜಿ ಇರಲ್ಲ.
ಯಾವ ಥರ ದುರುಪಯೋಗ ಪಡಿಸ್ಕೊಂಡು, ಯಾವ ಥರ ಅಂತ ಬಿಡಿಸಿ ಹೇಳಿ.
ಅಜ್ಜಿ ಇಲ್ದಲೇ ಇದ್ದಾಗ ಇವ್ರು ದುರುಪಯೋಗ ಪಡಿಸ್ಕೊಂಡಿದ್ದು ರಾಜ್ಯ ಮಟ್ಟದಲ್ಲೆಲ್ಲ ನ್ಯೂಸ್ ಆಗಿದೆ. ಅಂಥ ವಿಚಾರಗಳನ್ನ, ಸಿಲ್ಲಿ ವಿಚಾರಗಳನ್ನ ಪಾಪ ಉತ್ತಮವಾದ ಆಡಳಿತ ಏನು ಸಂವಿಧಾನದಲ್ಲಿ ಶಾಸಕಾಂಗ, ನ್ಯಾಯಾಂಗ, ಕಾರ್ಯಾಂಗ ಎಷ್ಟು ಇಂಪಾರ್ಟೆಂಟು, ಕಾರ್ಯಾಂಗ ಮಾಡೋರಿಗೂ ಅಷ್ಟೇ ಇಂಪಾರ್ಟೆಂಟ್ ಅಲ್ಲ. ನಾವು ಅವರಿಗೆ ಮುಕ್ತವಾದ ಅವಕಾಶ ಕೊಡಬೇಕು ಅಲ್ವಾ? ಏನು ತಪ್ಪೇನ ನಡೆದಿಲ್ಲ ಅಲ್ವಾ? ನಾವು ಅವ್ರ ಪರ ಇದ್ದೀವಿ ಅಂದರೆ ಅವ್ರು ಒಳ್ಳೆ ಕೆಲಸ ಮಾಡಕ್ಕೆ ಬಂದಿದ್ದಾರೆ, ನಾವು ಅಪ್ರಿಷಿಯೇಟ್ ಮಾಡಲೇಬೇಕು ತಾಲೂಕು ಸಾರ್ವಜನಿಕರು. ಅದನ್ನು ನಾವು ಹೇಳಕ್ಕೆ ಬಯಸ್ತಾ ಇದ್ದೀವಿ. ಇನ್ನೂ ಒಂದು ತಿಂಗಳಾಗಿದೆ ಬಂದು ಅವರು, ಇನ್ನೂ 2-3 ವರ್ಷ ಇಲ್ಲಿ ಹೆಚ್ಚಿ ಇರ್ಬೋದು.
ಹಲವಾರು ಕೆಲಸ ಮಾಡ್ಬೇಕು ಪಾಪ.
ಇನ್ನೇ ಏನೇ ಒಂದು ತಾಲೂಕಲ್ಲಿ ಏನೇನು ಸಮಸ್ಯೆ ಇದೆ, ಮಾಜಿ ಸೈನಿಕರಿದ್ದಾರೆ, ಅವರಿಗೆಲ್ಲ ಸಂಪೂರ್ಣವಾಗಿ ಅರ್ಥ ಇದೆ ಏನೇನು ಮಾಡಬೇಕು, ಅಭಿವೃದ್ಧಿ ಹೆಂಗೆ ಮಾಡಿಸ್ಬೇಕು ಅನ್ನೋದು ಖಂಡಿತವಾಗಿದೆ. ಉಮೇಶ್ ಅವರೇ ಇದಕ್ಕೆಲ್ಲ ನೇರ ಆರೋಪ. ಅಜ್ಜಿ ಪಾಪ ರಾಷ್ಟ್ರ ಮಟ್ಟದಲ್ಲಿ ಹೆಸರು ಮಾಡಿದ್ದಾರೆ, ರಾಜ್ಯ ಮಟ್ಟದಲ್ಲೂ ಹೆಸರು ಮಾಡಿದೆ, ವಿಶ್ವ ಮಟ್ಟಕ್ಕೆ ಅವ್ರ ಹೆಸರು ಏಕ ಪದ್ಮಶ್ರೀ ಅಂದಮೇಲೆ ವಿಶ್ವಕ್ಕೂ ತಲುಪಿರುತ್ತೆ, ಯಾರ್ಯಾರಿಗೆ ಯಾವ್ಯಾವ ಕ್ಷೇತ್ರದಲ್ಲಿ ಯಾವ್ಯಾವ ಸಾಧನೆ ಮಾಡಿದ್ದಾರೆ, ಪುರಸ್ಕೃತ ಸಿಕ್ಕಿದೆ ಅಂತ.
ವಿಶ್ವ ಮಟ್ಟದಲ್ಲಿ.
ಅವ್ರ ಮೇಲೆ ಗಂಭೀರ ಆರೋಪ ಇದೆ. ಇದು ಸತ್ಯವಾಗಿ ಸುಳ್ಳು ಆರೋಪ. ಇದು ಕಾಣದ ಕೈಗಳು ಷಡ್ಯಂತ್ರ ನಡೆಸ್ತಾ ಇದೆ.
ಖಂಡಿತ.